ಚಾಮುಂಡಿ ಬೆಟ್ಟದ ಪ್ರಾಧಿಕಾರದ ಸಭೆಯನ್ನ ಸಿಎಂ ಅಧ್ಯಕ್ಷತೆಯಲ್ಲಿ ನಡೆಸಿದ್ದಾರೆ. ಮುಂದೆ ನಿಮ್ಮ ಸ್ಟೆಪ್ ಏನು ಸರ್?
ನಾನು ಆಗಲೇ ಹೇಳಿದ್ದೀನಿ, ಅದು ಕಂಟೆಂಪ್ಟ್ ಆಗುತ್ತೆ. ಕಂಟೆಂಪ್ಟ್ ಇದು ಸ್ಟೇ ಆಗಿದೆ, ಎಕ್ಸ್ಟೆಂಡ್ ಆಗಿದೆ ಐದನೇ ತಾರೀಕುವರೆಗೂ. ಈ ಸ ಅದು ಸ್ಟೇ ಇರೋ ಸಂದರ್ಭದಲ್ಲಿ ಅಂಥ ಸಭೆಯನ್ನು ನಡೆಸೋದು ಕಾನೂನು ಬಾಹಿರ ಆಗುತ್ತೆ.
ಸರ್, ಒಂದಷ್ಟು ನಿರ್ಣಯಗಳನ್ನ ಒಂದಷ್ಟು
ಅದಕ್ಕಾಗಿ ನಾವು ಏನು ಮುಂದುವರಿಬೋದು, ನಾವು ಮುಂದುವರಿತೀವಿ.
ಸಭೆಯಲ್ಲಿ ಒಂದಷ್ಟು ನಿರ್ಣಯಗಳು ತಗೊಂಡಿದ್ದಾರೆ.
ನಿರ್ಣಯಗಳನ್ನ ತಗೊಂಡಿದ್ದಾರೆ. ಚಾಮುಂಡಿ ಬೆಟ್ಟದಲ್ಲಿ ಧೂಮಪಾನ, ಮದ್ಯಪಾನ, ಗುಟ್ಕಾ, ಬೇರೆ ಬೇರೆ ಅಭಿವೃದ್ಧಿ
ಸ್ಟೇ ಇರೋ ಸಂದರ್ಭದಲ್ಲಿ ಏನೇ ಸಭೆಯಲ್ಲಿ ಏನೇ ನಿರ್ಣಯಗಳು ತೊಗೊಂಡಿದ್ದಾರೆ ಅದೆಲ್ಲ ಕಾನೂನು ಬಾಹಿರ ಆಗುತ್ತೆ. ಅದಕ್ಕಾಗಿ ಇದು ನಾನ್ ಎಸ್ಟ್ ಅಂತ ಒಂದು ಇದಾಗುತ್ತೆ ಕೋರ್ಟಲ್ಲಿ.
ಸ್ಟೇ ವೇಕೆಟ್ ಆಗಿದೆ, ನಾವು ಕಾನೂನು ಬಾಹಿರವಾಗಿ ಸಭೆ ಮಾಡಿಲ್ಲ ಅಂತೇಳಿ Siddaramaiah ಅವರು Siddaramaiah ಅವರು ಹೇಳೋದು ಸರ್, ಸ್ಟೇ ವೇಕೆಟ್ ಆಗಿದೆ.
ಎಲ್ಲಿ ವೆಕೇಟ್ ಆಗಿದೆ? ವೆಕೇಟ್ ಎಲ್ಲಾಗಿದೆ? ಅದು ಹೇಳ್ತಾ ಇರ್ಬೋದು, ಅದು ನೀವು ಅವ್ರನ್ನೇ ಪ್ರಶ್ನೆ ಮಾಡಬೇಕಾಗಿದೆ ಯಾವ ಆಧಾರ ಮೇಲೆ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಹೈಕೋರ್ಟಿಂದ ಮೂವತ್ತನೇ ತಾರೀಕು ಅದು ಎಕ್ಸ್ಟೆಂಡ್ ಆಯಿತು ಐದನೇ ತಾರೀಕುವರೆಗೂ, ಅಂದರೆ ಇವತ್ತುವರೆಗೂ.
ಸರ್, ಈಗ ಈ ಈ ರಾಜ್ಯ ಸರ್ಕಾರ ಮತ್ತೆ ಈ ಪ್ರಾಧಿಕಾರದ ನಡುವೆ ಒಂದಷ್ಟು ತಿಕ್ಕು ಸಂಘರ್ಷ ಈ ಬಾರಿ ದಸರಾ ಮೇಲೆ ಏನಾದ್ರು ಎಫೆಕ್ಟ್ ಬೀಳುತ್ತಾ ಸರ್ ಅಂತ?
ಇಲ್ಲ, ದಸರಾದ್ದು ಪರಂಪರೆ ಇದು ಕಲ್ಲಲ್ಲೇ ಕೆತ್ತಿರುವಂಥದ್ದು, ಅದು ಯಾರೂ ಬದಲಾಯಿಸೋಕ್ಕಾಗೋದಿಲ್ಲ, ಅದನ್ನು ಅದ್ರ ಪಾಡಿಗೆ ನಡೆಯುತ್ತೆ.
ದಸರಾ ಸಿದ್ಧತೆಗಳ ಬಗ್ಗೆ ಈಗ ತಮ್ಮನ್ನ ಏನು ಆಹ್ವಾನಿಸಿಲ್ಲ, ತಾವೇ ಈಗ ಪ್ರತ್ಯೇಕವಾಗಿ ಸಭೆಗಳು ಮಾಡ್ತಾ ಇದ್ದಾರೆ, ತಾವು ಯಾವುದ್ರಲ್ಲೂ ಭಾಗವಹಿಸ್ತಾ ಇಲ್ಲ. ನಿನ್ನೆನೂ ಕೂಡ ಸಭೆ ಮಾಡಿದ್ರು, ಅದರಲ್ಲೂ ಕೂಡ ತಾವು
ನಿನ್ನೆ
ದಸರಾ ಸಿದ್ಧತೆ ಅವ್ರು ನೋಡ್ಕೋತಾರೆ, ಅದು ಅವ್ರಿಗೆ ಗೊತ್ತಿದೆ ಏನು ಮಾಡಬೇಕು.
ತಾವು ಜನಪ್ರತಿನಿಧಿಯಾಗಿ ತಾವು ಭಾಗವಹಿಸ್ಬೇಕಲ್ಲ ಸರ್.
ಅದು ರಾಜ್ಯ ಸರ್ಕಾರ ನಡೆಸುವಂಥದ್ದು ನಾಡ ಹಬ್ಬ ಅಂತ ಅವ್ರು ಆಚರಣೆ ಮಾಡ್ತಾಯಿದ್ದಾರೆ, ಅವ್ರು ಮಾಡ್ಕೊಳ್ಳಿ.
ಸರ್, ಈಗ ಮೂಡಾ ವಿಚಾರದಲ್ಲಿ ಸಿಎಂ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಬೇಕು ಅಂತ ನೀವು ಆಗ್ರಹ ಮಾಡಿದ್ರಿ. ಆದರೂ ಕೂಡ ಅವರು ಹಾಗೇನೆ ಮುಂದುವರಿತಾ ಇದ್ದಾರೆ.
ನಾವು ಆಗ್ರಹ ಮಾಡ್ಬೋದು, ನಾವು ಕೊಟ್ಟಿರೋವಂಥದ್ದು ನ್ಯಾಯ ಸಮೇತ ಇದು ತನಿಖೆ ಆಗಬೇಕು ಅಂದರೆ ಅವ್ರು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಮಾಡಿಸ್ಬೇಕು. ಅದಕ್ಕಾಗಿ ಅವ್ರು ಕೊಟ್ಟು ಮಾಡಿಸ್ಲಿ. ಅದು ಅವರು ಕ್ಲೇಮ್ ಮಾಡ್ತಾಯಿದ್ದಾರೆ, ಅದೇನು ಅವ್ರದ್ದೇನು ತಪ್ಪಿಲ್ಲ ಅಂತ, ಅದಕ್ಕೆ ತನಿಖೆ ಮಾಡಿಸಿ ಕ್ಲೇಮ್ ನಿಮ್ಮ ಏನಾದರೂ ಇದ್ದರೆ ನಿಜ ನಿಜ ಇದ್ದರೆ ಅದು ಮುಂದುವರೀರಿ.
ಚಾಮುಂಡಿ ಬೆಟ್ಟದ ಪ್ರಾಧಿಕಾರದ ಸಭೆಯನ್ನ ಸಿಎಂ ಅಧ್ಯಕ್ಷತೆಯಲ್ಲಿ ನಡೆಸಿದ್ದಾರೆ. ಮುಂದೆ ನಿಮ್ಮ ಸ್ಟೆಪ್ ಏನು ಸರ್?
ನಾನು ಆಗಲೇ ಹೇಳಿದ್ದೀನಿ, ಅದು ಕಂಟೆಂಪ್ಟ್ ಆಗುತ್ತೆ. ಕಂಟೆಂಪ್ಟ್ ಇದು ಸ್ಟೇ ಆಗಿದೆ, ಎಕ್ಸ್ಟೆಂಡ್ ಆಗಿದೆ ಐದನೇ ತಾರೀಕುವರೆಗೂ. ಈ ಸ ಅದು ಸ್ಟೇ ಇರೋ ಸಂದರ್ಭದಲ್ಲಿ ಅಂಥ ಸಭೆಯನ್ನು ನಡೆಸೋದು ಕಾನೂನು ಬಾಹಿರ ಆಗುತ್ತೆ.
ಸರ್, ಒಂದಷ್ಟು ನಿರ್ಣಯಗಳನ್ನ ಒಂದಷ್ಟು
ಅದಕ್ಕಾಗಿ ನಾವು ಏನು ಮುಂದುವರಿಬೋದು, ನಾವು ಮುಂದುವರಿತೀವಿ.
ಸಭೆಯಲ್ಲಿ ಒಂದಷ್ಟು ನಿರ್ಣಯಗಳು ತಗೊಂಡಿದ್ದಾರೆ.
ನಿರ್ಣಯಗಳನ್ನ ತಗೊಂಡಿದ್ದಾರೆ. ಚಾಮುಂಡಿ ಬೆಟ್ಟದಲ್ಲಿ ಧೂಮಪಾನ, ಮದ್ಯಪಾನ, ಗುಟ್ಕಾ, ಬೇರೆ ಬೇರೆ ಅಭಿವೃದ್ಧಿ
ಸ್ಟೇ ಇರೋ ಸಂದರ್ಭದಲ್ಲಿ ಏನೇ ಸಭೆಯಲ್ಲಿ ಏನೇ ನಿರ್ಣಯಗಳು ತೊಗೊಂಡಿದ್ದಾರೆ ಅದೆಲ್ಲ ಕಾನೂನು ಬಾಹಿರ ಆಗುತ್ತೆ. ಅದಕ್ಕಾಗಿ ಇದು ನಾನ್ ಎಸ್ಟ್ ಅಂತ ಒಂದು ಇದಾಗುತ್ತೆ ಕೋರ್ಟಲ್ಲಿ.
ಸ್ಟೇ ವೇಕೆಟ್ ಆಗಿದೆ, ನಾವು ಕಾನೂನು ಬಾಹಿರವಾಗಿ ಸಭೆ ಮಾಡಿಲ್ಲ ಅಂತೇಳಿ Siddaramaiah ಅವರು Siddaramaiah ಅವರು ಹೇಳೋದು ಸರ್, ಸ್ಟೇ ವೇಕೆಟ್ ಆಗಿದೆ.
ಎಲ್ಲಿ ವೆಕೇಟ್ ಆಗಿದೆ? ವೆಕೇಟ್ ಎಲ್ಲಾಗಿದೆ? ಅದು ಹೇಳ್ತಾ ಇರ್ಬೋದು, ಅದು ನೀವು ಅವ್ರನ್ನೇ ಪ್ರಶ್ನೆ ಮಾಡಬೇಕಾಗಿದೆ ಯಾವ ಆಧಾರ ಮೇಲೆ ಹೇಳ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಹೈಕೋರ್ಟಿಂದ ಮೂವತ್ತನೇ ತಾರೀಕು ಅದು ಎಕ್ಸ್ಟೆಂಡ್ ಆಯಿತು ಐದನೇ ತಾರೀಕುವರೆಗೂ, ಅಂದರೆ ಇವತ್ತುವರೆಗೂ.
ಸರ್, ಈಗ ಈ ಈ ರಾಜ್ಯ ಸರ್ಕಾರ ಮತ್ತೆ ಈ ಪ್ರಾಧಿಕಾರದ ನಡುವೆ ಒಂದಷ್ಟು ತಿಕ್ಕು ಸಂಘರ್ಷ ಈ ಬಾರಿ ದಸರಾ ಮೇಲೆ ಏನಾದ್ರು ಎಫೆಕ್ಟ್ ಬೀಳುತ್ತಾ ಸರ್ ಅಂತ?
ಇಲ್ಲ, ದಸರಾದ್ದು ಪರಂಪರೆ ಇದು ಕಲ್ಲಲ್ಲೇ ಕೆತ್ತಿರುವಂಥದ್ದು, ಅದು ಯಾರೂ ಬದಲಾಯಿಸೋಕ್ಕಾಗೋದಿಲ್ಲ, ಅದನ್ನು ಅದ್ರ ಪಾಡಿಗೆ ನಡೆಯುತ್ತೆ.
ದಸರಾ ಸಿದ್ಧತೆಗಳ ಬಗ್ಗೆ ಈಗ ತಮ್ಮನ್ನ ಏನು ಆಹ್ವಾನಿಸಿಲ್ಲ, ತಾವೇ ಈಗ ಪ್ರತ್ಯೇಕವಾಗಿ ಸಭೆಗಳು ಮಾಡ್ತಾ ಇದ್ದಾರೆ, ತಾವು ಯಾವುದ್ರಲ್ಲೂ ಭಾಗವಹಿಸ್ತಾ ಇಲ್ಲ. ನಿನ್ನೆನೂ ಕೂಡ ಸಭೆ ಮಾಡಿದ್ರು, ಅದರಲ್ಲೂ ಕೂಡ ತಾವು
ನಿನ್ನೆ
ದಸರಾ ಸಿದ್ಧತೆ ಅವ್ರು ನೋಡ್ಕೋತಾರೆ, ಅದು ಅವ್ರಿಗೆ ಗೊತ್ತಿದೆ ಏನು ಮಾಡಬೇಕು.
ತಾವು ಜನಪ್ರತಿನಿಧಿಯಾಗಿ ತಾವು ಭಾಗವಹಿಸ್ಬೇಕಲ್ಲ ಸರ್.
ಅದು ರಾಜ್ಯ ಸರ್ಕಾರ ನಡೆಸುವಂಥದ್ದು ನಾಡ ಹಬ್ಬ ಅಂತ ಅವ್ರು ಆಚರಣೆ ಮಾಡ್ತಾ ಇದ್ದಾರೆ, ಅವ್ರು ಮಾಡ್ಕೊಳ್ಳಿ.
ಸರ್, ಈಗ ಮೂಡಾ ವಿಚಾರದಲ್ಲಿ ಸಿ ಎಂ ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಬೇಕು ಅಂತ ನೀವು ಆಗ್ರಹ ಮಾಡಿದ್ರಿ. ಆದರೂ ಕೂಡ ಅವರು ಹಾಗೇನೆ ಮುಂದುವರಿತಾ ಇದ್ದಾರೆ.
ನಾವು ಆಗ್ರಹ ಮಾಡ್ಬೋದು. ನಾವು ಕೊಟ್ಟಿರೋವಂಥದ್ದು ನ್ಯಾಯ ಸಮೇತ ಇದು ತನಿಖೆ ಆಗಬೇಕು ಅಂದರೆ ಅವ್ರು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಮಾಡಿಸ್ಬೇಕು. ಅದಕ್ಕಾಗಿ ಅವ್ರು ಕೊಟ್ಟು ಮಾಡಿಸ್ಲಿ. ಅದು ಅವರು ಕ್ಲೇಮ್ ಮಾಡ್ತಾ ಇದ್ದಾರೆ, ಅದೇನು ಅವ್ರದ್ದೇನು ತಪ್ಪಿಲ್ಲ ಅಂತ. ಅದಕ್ಕೆ ತನಿಖೆ ಮಾಡಿಸಿ ಕ್ಲೇಮ್ ನಿಮ್ಮ ಏನಾದರೂ ಇದ್ದರೆ ನಿಜ ನಿಜ ಇದ್ದರೆ ಅದು ಮುಂದುವರೀರಿ.